ಇದೊಂದು ಹೇಯ ಕೃತ್ಯ ನಿಮ್ಮ ಹಿಂದೂಗಳ ಮೇಲೆ ಮಾತ್ರ ಲಾಟಿ ಚಾರ್ಜ್ ಆ ಯಾರು ದುಷ್ಕರ್ಮಿಗಳಲ್ಲ ಅವ್ರಿಗೆ ಯಾಕೆ ಕೊಡ್ದಿಲ್ಲ ರಾಜ್ಯದ ಜನರ ಮುಂದೆ ಸಿದ್ದರಾಮಯ್ಯ ಈ ಘಟನೆಗೆ ಚಾಮುಂಡೇಶ್ವರಿ ಘಟನೆಗೆ ಧರ್ಮಸ್ಥಳದ ಘಟನೆಗೆ ಮದ್ದೂರು ಘಟನೆಗೆ ಕ್ಷಮಾಪಣೆ ಕೇಳಬೇಕು ರಾಜ್ಯದ ಜನತೆ ಮುಂದೆ ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಇದು ಪ್ರಶ್ನೆ ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಹಿಂದೂಗಳ ಮೇಲೇ ಲಾಟ್ರಿ ಚಾರ್ಜ್ ಯಾಕೆ ಹಿಂದೂಗಳನ್ನೇ ಪೊಲೀಸ್ ಸ್ಟೇಷನ್ ಯಾಕೆ ಇಡೀ ರಾಜ್ಯದಲ್ಲಿ ಗಣಪತಿ ಹಬ್ಬಕ್ಕೆ ನೂರಾರು ಕಂಡೀಷನ್ ಹಾಕಿದೀರ ಗಣಪತಿ ಹಬ್ಬ ಮಾಡಂಗಿಲ್ಲ ನಾಗಮಂಗಲದಲ್ಲಿ ಹನುಮ ಧ್ವಜವನ್ನ ತೆಗೆದು ನಾಚಿಕೆ ಆಗಲ್ವಾ ನಿಮ್ಗೆ ಅದೇ ನಾಗಮಂಗಲದಲ್ಲಿ ಗಣಪತಿ ಹಬ್ಬನ ಗಣಪತಿನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ನ ಕೂತಿಸ್ತೀರಿ ನಾಚಿಕೆ ಆಗಲ್ವಾ ನಿಮ್ಗೆ ಕೇಳಿದ್ರೆ ಹಿಂದೂಗಳು ಗಲಾಟೆ ಮಾಡ್ತಾರಂತೆ ಹಿಂದೂಗಳು ಗಲಾಟೆ ಹಿಂದೂಗಳು ನಾನು ಹೇಳ್ತಾ ಇದ್ದೀನಿ ನಾವು ಹಿಂದೂಗಳು ಒಗ್ಗಟ್ಟಾಗಿಲ್ಲ ಅಂದ್ರೆ ಇನ್ನು ಮುಂದೆ ಇದೇ ಗತಿ ಬರ್ದ್ ಮಾಡ್ಕೊಳ್ಳಿ ನಾನು ರಾಜ್ಯದ ಜನತೆಗೆ ಹೇಳ್ತಾ ಇದ್ದೀನಿ ಓಟ್ಗೋಸ್ಕರ ಏನ್ ಬೇಕಾದರೂ ಸಿದ್ದರಾಮಯ್ಯ ಮಾಡ್ತಾರೆ ಅಧಿಕಾರ ಉಳಿಸ್ಕೊಳಕೋಸ್ಕರ ಚೇಲ್ ಉಳಿಸ್ಕೋ ಏನ್ ಬೇಕಾದರೂ ಮಾಡ್ತಾರೆ ಆದರೆ ಇವತ್ತು ಎಚ್ಚರಿಕೆ ನೋಡಿ ಒಂದಲ್ಲ ಧರ್ಮಸ್ಥಳ ಚಾಮುಂಡೇಶ್ವರಿ ಆಯಿತು ನಾಗಮಂಗಲ ಆಯ್ತು ಈಗ ಮದ್ದೂರು ಬಂದಿದೆ ಇನ್ನು ನಿಮ್ಮನೆ ಬಾಗಲಿಗೆ ಬರ್ತೈತೆ ನಿಮ್ಮ ಮನೆ ಬಾಗಿಲು ಬರ್ತೈತೆ ನಿಮ್ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ನಿಮ್ಮ ಮನೆಯಲ್ಲಿ ಬಂದು ಹೊಡಿತಾರೆ ಎಚ್ಚರಿಕೆಯಿಂದ ಇರಿ ಇಲ್ಲ ಅಂದ್ರೆ ಆ ಮಹಿಳೆಯರು ಹೇಳಿರೋ ರೀತಿ ಪಾಕಿಸ್ತಾನಗಳನ್ನ ಉತ್ಪತ್ತಿ ಮಾಡ್ತಾರೆ ಟಿಪ್ಪು ಏರಿಯಾಗಳನ್ನ ಉತ್ಪತ್ತಿ ಮಾಡ್ತಾರೆ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಗಣಪತಿ ಹಬ್ಬ ನಡೆಸೋಕೆ ಎಲ್ಲೂ ಅನುಮತಿ ಕೊಟ್ಟಿಲ್ಲ ಪೀಜೆ ಹಾಕ್ಬೇಡಿ ಗಣಪತಿ ಕೂತಿಸೋಕ್ ಪರ್ಮಿಷನ್ ಪ್ರಸಾದ ಕೊಡಕ್ಕೆ ಪರ್ಮಿಷನ್ ಬಿಡಕ್ಕೆ ಪರ್ಮಿಷನ್ ಎಲ್ಲದಕ್ಕೂ ಪರ್ಮಿಷನ್ ಬೇರೆ ಧರ್ಮದವ್ರಿಗಾದ್ರೆ ಯಾವ ಪರ್ಮಿಷನ್ ಇಲ್ಲ ನಾನು ಹೇಳ್ತಾ ಇದ್ದೀನಿ ಮುಂದಿನ ವರ್ಷದಿಂದ ಈ ವರ್ಷವೇ ಗಣಪತಿ ಮಾಡೋಕ್ಕೆ ಇದು ಗಲಾಟೆ ಮಾಡ್ತಾ ಇದ್ದಾರೆ ಮುಂದಿನ ವರ್ಷ ನಮ್ಗೆ ಅನಿಸುತ್ತೆ ಸಿದ್ದರಾಮಯ್ಯ ಗಣಪತಿನೇ ಬ್ಯಾನ್ ಮಾಡ್ಬಿಡ್ತಾರೆ